ನಾವು ಪ್ರತಿ ವರ್ಷ ಶ್ರೀರಾಮುಲು ಸಾಹೇಬ್ರದ್ದು ಹುಟ್ಟುಹಬ್ಬ ಸಂಭ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಿ. ಈ ವರ್ಷವೂ ಕೂಡ ಶ್ರೀರಾಮುಲು ಸಾಹೇಬ್ರದ್ದು ದೊಡ್ಡಬಳ್ಳಾಪುರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ನಮ್ಮ ಕರ್ನಾಟಕದ ಮಾಜಿ ಮಂತ್ರಿಗಳು ಹಾಗೂ ವಾಲ್ಮೀಕಿ ಜನಾಂಗದ ದಿಗ್ಗಜ ನಾಯಕರು ಆದಂಥ ಶ್ರೀರಾಮುಲು ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಅವರಿಗೆ ದೇವರು ಆಯುರ್ ಆರೋಗ್ಯ ನೆಮ್ಮದಿ ಸಂತೋಷವನ್ನು ಕೊಟ್ಟು ಇನ್ನೂ ಜನಗಳ ಸೇವೆ ಮಾಡೋದಕ್ಕೆ ಹೆಚ್ಚು ಶಕ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾವು ಐದು ವರ್ಷಗಳಿಂದ ನಾವು ನಡ್ಸ್ಕೊಂಬರ್ತಾ ಇದ್ದೀರಿ. ಇದು ಎಷ್ಟನೇ ವರ್ಷ? ಇಲ್ಲ,
ಐವತ್ನಾಲ್ಕು ಐವತ್ನಾಲ್ಕು
ಐವತ್ನಾಲ್ಕನೇ ವರ್ಷದ ಇವತ್ತು ಹುಟ್ಟುಹಬ್ಬವನ್ನು ಸಂಭ್ರಮ ಸಂಭ್ರಮ ಮಾಡ್ತಾ ಇದ್ದೀರಿ. ದೊಡ್ಡಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಅಭಿಮಾನಿ ಬಳಗದಿಂದ, ಶ್ರೀರಾಮುಲು ಅವರ ಅಭಿಮಾನಿ ಬಳಗದಿಂದ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ ಇವತ್ತು.
ಸರ್ ಅವ್ರ ಬಗ್ಗೆ ನಾವಿವತ್ತು ಅವರ ಹುಟ್ಟುಹಬ್ಬನ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ನಾವು ಪ್ರತಿ ವರ್ಷ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಬರ್ತಾಯಿದ್ದೀವಿ. ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ವಾಲ್ಮೀಕಿ ಜನಾಂಗದಲ್ಲಿ ಅವರು ಉತ್ತಮವಾದಂಥ ಒಬ್ಬ ನಾಯಕರು. ಅವರು ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಸಮಾಜದ ಜನಗಳಿಗೆ ಎಲ್ಲೇ ತೊಂದರೆ ಆದರೂ ಸಹ ಅವರು ಹೋಗಿ ಸ್ಪಂದಿಸ್ತಾರೆ. ಹಾಗಾಗಿ ಅವರು ಒಂದು ಅಭಿಮಾನದಿಂದ ಇವತ್ತು ನಾವು ಸಂದರ್ಭವನ್ನು ನಾವು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ. ನಮ್ಮ ಹೆಸರು ರಾಜ್ಕುಮಾರ್ ಅಂತೇಳಿ, ನಮ್ಮದು ದೊಡ್ಡಬಳ್ಳಾಪುರ.
ಶ್ರೀರಾಮುಲು ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ನಾವು ದೊಡ್ಡಬಳ್ಳಾಪುರ ತಾಲೂಕಿನ ಶ್ರೀರಾಮುಲು ಅಭಿಮಾನಿಗಳ ಬಳಗದವರು ಎಲ್ಲ ಸೇರಿಕೊಂಡು ಸ್ನೇಹಿತರು ಚಿಕ್ಕದಾಗಿ ನಮಗೆ ಕೈಲಾದಷ್ಟು ಸ ಮಟ್ಟಿಗೆ ಕೇಕ್ ಕಟ್ ಮಾಡಿ ಅವರಿಗೆ ಅವರ ಒಂದು ಒಳ್ಳೆಯ ಕೆಲಸಗಳನ್ನು ಜ್ಞಾಪಕ ಮಾಡಿಕೊಂಡು ಅವರು ಸಾಕಷ್ಟು ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಒನ್ not ಏಯ್ಟನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಜನ ಈ ಮದುವೆಗಳು ಮಾಡಿಸಿದ್ದಾರೆ ತಾಳಿ ಭಾಗ್ಯವನ್ನು ಕೊಟ್ಟು. ಮತ್ತು ಹಂಗಾಗಿ ಇನ್ನು ಮುಂದೆ ಅವ್ರಿಗೆ ಒಳ್ಳೆಯ ಜನ ಅವಕಾಶ ಕೊಟ್ಟು ಮಾಡಿದ್ದಾರೆ, ಮತ್ತು ಮಾಡೋದಕ್ಕೆ ಸಾಕಷ್ಟು ಅವಕಾಶವನ್ನು ಕೊಡಬೇಕು ಅಂತ ಕೋರ್ಕೊತೀವಿ. ನಟರಾಜ್ ಅಂತ.